Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದ್ದೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು ಅಂತ?
ನಮ್ಮ ಫೇವರೇಟ್ ನಮಗೆ ಗೊತ್ತಿರೋ ತನಕ ನಮ್ಮ ಅಕ್ಕನ ಅಶ್ವಿನಿ ಗೌಡ ಅವರು. ಅವರಿಂದಾನೇ ಇವಾಗ ನಾವು ಫಸ್ಟ್ ಟೈಮ್ ಕನ್ನಡ ಸೀಸನ್ ಇಷ್ಟು 12 ಸೀಸನ್ ತನಕ ಬಂದೈತೆ. ಆದ್ರೆ ಅಕ್ಕಗೋಸ್ಕರನೇ ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ವಿ, ಕನ್ನಡ ಸೀಸನ್ ನೋಡ್ತಾ ಇರೋದು ನಾವು.
ಓಕೆ, ಹೇಗೆ ಆಡ್ತಿದಾರ ಅಂತ ಬಿಗ್ ಬಾಸ್ ಅಲ್ಲಿ?
ಅವ್ರು ನಮ್ಗೆ ತಿಳಿದಷ್ಟು ನಾವು ಅಷ್ಟೆಲ್ಲ ನೋಡಿಲ್ಲ. ಅಕ್ಕನ ನೋಡಿದಿರಿ, ಇಷ್ಟೆಲ್ಲ ನಾವು ನೋಡಿಲ್ಲ ಅಷ್ಟು. ಆದ್ರೆ ಬಟ್ ಅಕ್ಕ ಆಡ್ತಾ ಇರೋದು ಚೆನ್ನಾಗಿ ಆಡ್ತಾವ್ರೆ. ಬಟ್ ಅವ್ರು ಟಫ್ ಕೊಡ್ತಾವ್ರೆ, ಎಲ್ಲರಿಗೂ ಟಫ್ ಕೊಡ್ತಾವ್ರೆ. ಅದರಿಂದಾನೇ ಅವ್ರ ಮನೆ ಅಷ್ಟು ಇಷ್ಟ ಆಗ್ದಿರೋರು ಬಿಗ್ ಬಾಸ್ ಅಲ್ಲಿ ನೋಡಕ್ಕೆ ಹೋದ್ರೆ ಅಕ್ಕ ಮಾಡ್ತಾ ಇರೋದು ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರೋರ್ಗೆ ಯಾರಿಗೂ ಇಷ್ಟ ಇಲ್ಲ. ಬಟ್ ಅದರಿಂದ ನಾವು ನಮ್ಗೆ ಎಷ್ಟು ಅಂತ ಗೊತ್ತೈತೆ. ಆದ್ರೆ ಅಕ್ಕನ ಇಷ್ಟೆಲ್ಲ ನೋಡಿಲ್ಲ, ಬಟ್ ಅವ್ರು ಆಡ್ತಾ ಇರೋದು ಚೆನ್ನಾಗಿ ಆಡ್ತಾವ್ರೆ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಆಲ್ಮೋಸ್ಟ್ ಹೊರಗಡೆ ಇರೋರ್ಗೆ ಒಂದು ಎನಿಮಿ ಆಗಿದ್ರ ಅಂತಾನೆ ಹೇಳ್ಬೋದಾ ಅಥವಾ ಹೇಗೆ ಅಂತ? ಅವರು ಅಲ್ಲ,
ಎನಿಮಿ ಅಂತ ಇಲ್ಲ ಇಲ್ಲ, ಅವ್ರು ಆಡ್ತಾ ಇರೋದು ಆಚೆ ಇರೋರ್ಗೆ ಹಂಗೆ ಗೊತ್ತಾಗ್ಬೋದು.
ಹೌದು.
ಬಟ್ ಅವ್ರು ಆಡ್ತಾ ಇರೋದು ಟ್ರೂ ಆಗಿ ಆಡ್ತಾವ್ರೆ. ಆ ಜಾಗದಲ್ಲಿ ಅವ್ರಿಗೆ ಒಂದು ಇವಾಗ ಇನ್ನೊಂದ್ ಸೈಡ್ ಬಂದು ನಾವು ನೋಡಿದ್ರೆ ಬೇರೆಯವ್ರು ಬಂದು ಎಷ್ಟು ಇರಿಟೇಟ್ ಮಾಡ್ತಾರೆ. ಅಷ್ಟೆಲ್ಲ ಅವ್ರು ಇದು ಮಾಡ್ಕೊಂಡ್ರು ಅಷ್ಟು ಅವ್ರಿಗೇನ್ ರಿಟರ್ನ್ ಕೊಡ್ಬೇಕು ಅದ್ ಕೊಡ್ತಾವ್ರೆ. ಆದ್ರೆ ಆಚೆ ಪೋರ್ಟ್ರೇಟ್ ಹೆಂಗ್ ಆಗ್ತೈತೆ ಗೊತ್ತಿಲ್ಲ. ಆಚೆ ಪೋರ್ಟ್ರೇಟ್ ತುಂಬಾ ತಪ್ಪಾಗೆ ಹೋಗ್ತಾ ಇದ್ರು, ಬಟ್ ಅವ್ರು ಆಡೋ ಆಟ ಎಲ್ಲ ಕರೆಕ್ಟಾಗಿ ಐತೆ.
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಒಂದು ಶ್ರುತಿ ಅವರು ವಿನ್ ಆಗಿದ್ರು ಒಂದ್ ಸೀಸನ್ ಅಲ್ಲಿ.
ಒಂದ್ ಸೀಸನ್ ಅಲ್ಲಿ ಲೇಡೀಸ್ ಲೆಕ್ಕ ನೋಡಿದ್ರೆ ಶ್ರುತಿ ಅವ್ರು ವಿನ್ ಆಗೋರು ಒಂದ್ ಸೀಸನ್ ಅಲ್ಲಿ.
ಈ ಸರಿ ಹೌದು.
ಬಟ್ ಈ ಸೈಡ್ ಟಫ್ ಕೊಡ್ಬೇಕಂದ್ರೆ ಅಶ್ವಿನಿ ಗೌಡ ಬಿಟ್ರೆ ಯಾರಿಲ್ಲ ಟಫ್ ಕೊಡಕ್ಕೆ.
ಓಕೆ, ಅಂದ್ರೆ ಅವರು ನಿನ್ನೆ ಮೊನ್ನೆ ಎಪಿಸೋಡ್ ನೋಡಿದ್ರಾ?
ನಿನ್ನೆ ಮೊನ್ನೆಲ್ಲ ನೋಡ್ತಾ ಇದ್ರಿ.
ಹೇಗೆ ಆಡ್ತಾ ಇದ್ರ ಅಂತ ಅದ್ರಲ್ಲಿ?
ಅವ್ರು ಇದಕ್ ಮುಂಚೆ ಆಡ್ತಾ ಇದ್ರು ಅವ್ರ ಸೈಡ್ ಇಂದ. ಯಾಕಂದ್ರೆ ಪೋರ್ಟ್ರೇಟ್ ಆಗ್ತಾ ಇದ್ ಹಂಗೆ ಇರೋದು, ಮನೆಯವರು ಹಂಗೆ ಮಾತಾಡ್ತಾರೆ, ಅಶ್ವಿನಿ ಗೌಡ ಅಂದ್ರೆ ಬಾಯಿ ಮಾತು ಬಾಯಿ ಮಾತು ಅಂತ. ಅವ್ರು ಇರೋದ್ನೇ ಮಾತಾಡ್ತಾರೆ ಬಿಟ್ಟು ಇಲ್ದಿರೋದು ಯಾರು ಮಾತಾಡ್ತಿಲ್ಲ. ಮನೆಯವ್ರಿಗೆ ಹಂಗ್ ಪೋರ್ಟ್ರೇಟ್ ಆಗ್ತಿದ್ರೆ ಅದೇನು ಮಾಡಕ್ಕಾಗಲ್ಲ, ಅವ್ರು ಬಿಟ್ಟು ಅವ್ರು ಡಿಪೆಂಡ್ ಅದು.
ಓಕೆ
ಅದಕ್ಕೋಸ್ಕರ ಆಚೆ ಹಿಂಗ ನಡೀತೈತೆ, ಒಳಗಡೆ ಹಂಗ್ ನಡೀತೈತೆ ಅಂತ ಏನು ಹೇಳಕ್ಕಾಗಲ್ಲ ನಮ್ ಕೈಯಿಂದ.
ಓಕೆ, ಹಂಗಂದ್ರೆ ಈ ಸೀಸನ್ ವಿನ್ನರ್ ಅಶ್ವಿನಿ ಗೌಡ ಅವರು ಅಂತೀರಾ?
ವಿನ್ನರ್ ಆಗ್ತಾರೆ ಇಲ್ಲ, ಅವ್ರು ಫೈನಲ್ ತನಕ ಬರ್ತಾರೆ ಅಂತ ನಮ್ಗೊಂದು ನಂಬಿಕೆ ಐತೆ. ಅವ್ರು ಅದನ್ನ ಇದು ಮಾಡ್ತಾರೆ ಅಂತ ಒಂದಿದೆ ಐತೆ.
Thank you. Kannada Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದೀವಿ ಸರ್, ಸ್ಟಾರ್ಟಿಂಗ್ ಇಂದ ನೋಡ್ತಾನೆ ಇದೀವಿ.
ಸ್ಟಾರ್ಟಿಂಗ್ ಇಂದ ನೋಡ್ತಾ ಇದ್ದೀರಾ?
ಹೌದು.
ಈ ಸರಿ ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
Favourite Ashwini madam.
Ashwini madam ಅವರು. ಯಾಕೆ ಅಶ್ವಿನಿ ಮೇಡಮ್ ಅವರು ಅಂತ?
ಅದು ಹತ್ರ ಇದ್ದಾರೆ ಅಂತಲ್ಲ, ನಾವು ಅವಾಗಿಂದ ಅವ್ರನ್ನ ನೋಡ್ತಾ ಇದೀವಿ.
ಓಕೆ.
ಸೊ ಅವರು ಬಂದ್ಬಿಟ್ಟು ತುಂಬಾ ಸಾಫ್ಟ್ ಇದ್ದಾರೆ. ಬಟ್ ಅಲ್ಲಿ ಏನಂದ್ರೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಯಾವ ತರ ಇರುತ್ತೆ ನೋಡಿ, ರಫ್ ಅಂಡ್ ಟಫ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಯಾವ ತಕ್ಕಂಗೆ ಇರುತ್ತೆ. ಬಿಗ್ ಬಾಸ್ ಬಂದ್ಬಿಟ್ಟು ಇದೇನು ಇದಲ್ಲ, ಓಕೆನಾ? ಈಗ ಆಟ ಆಡಕ್ಕೆ ಮಾತ್ರ ಹೋಗಿರೋದು. ಅಲ್ಲಿ ಏನಿದೆ ಎಲ್ರು ಆಟ ಆಡ್ತಾರೆ ಮತ್ತೆ ಬರ್ತಾರೆ. ಸೊ ಅದನ್ನ ಅವ್ರನ್ನ ಬಂದ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಅದನ್ನ ತಪ್ಪ ತಪ್ಪಾಗಿ ಇದ್ ಮಾಡೋದು, ಸೊ ಅದು ಇದೆಲ್ಲ ನಮ್ಗೆ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ಯೂಟ್ಯೂಬ್ ಏನ್ ಬೇಕಿದ್ರು ಹೇಳ್ಬೋದು, ಕಣ್ಣಿಂದ ನೋಡಿರೋದು ನಾವು, ಓಕೆನಾ? ಮತ್ತೆ ಅವ್ರ ಬಗ್ಗೆ ತಪ್ಪ ತಪ್ಪಾಗಿ ಮಾತಾಡೋದು, ಅದನ್ನ ಹೀಯಾಳ್ಸೋದು. ಬಿಗ್ ಬಾಸ್ ಅಲ್ಲಿ ಎಷ್ಟೇ ಟಫ್ ಇದ್ರು ಅವರು ಅಶ್ವಿನಿ ಮೇಡಮ್ ಕ್ಲೀನ್ ಆಗಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಖುಷಿ ಆಗಿದೆ.
ಓಕೆ.
ಅಂದ್ರೆ ಇದೇ ಏರಿಯಾದಲ್ಲಿ ಇರೋದಲ್ವಾ ಅವರು?
ಅವ್ರು ಇದೇ ಏರಿಯಾನಲ್ಲಿ ಇರೋದು,
ಈಗ ನಿಮ್ ಜೊತೆ ಎಲ್ಲ ಮಾತಾಡಿದ್ರೆ ಯಾವತ್ತಾದ್ರು?
ನಮ್ ಜೊತೆಲೇ ಇದ್ದಾರೆ, ನಮ್ ಜೊತೆಲಿ ಮಾತಾಡಿದ್ದಾರೆ.
ಮಾತಾಡಿದಾರಾ?
ಸೊ ಚೆನ್ನಾಗಿದ್ದಾರೆ.
ಓಕೆ, ಯಾಕಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ತುಂಬಾ ಒಂದು ಟಫ್ ಆಗಿ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ.
ಟಫ್ ಆಗಿ ಅಂದ್ರೆ ಹೇಳಕ್ಕಾಗಲ್ಲ ಸರ್. ಈಗ ಟಫ್ ಆಗಿ ಮಾತಾಡ್ತಾರೆ ಅಂತಂದ್ರೆ ಅಲ್ಲಿ ಯಾವ ತರ ಟಾಸ್ಕ್ ಕೊಡ್ತಾರೆ ಅದ್ರ ಬಗ್ಗೆ ಆಡ್ಲೇಬೇಕು.
ಹೌದು
ಈಗ ಪ್ರತಿಯೊಬ್ರು ಅಲ್ವಾ, ಈಗ ಯಾವ ತರ ಟಾಸ್ಕ್ ಆಯ್ಕೆ ಮಾಡ್ಕೊಂಡಿರ್ತಾರೆ, ಈಗ ಆಡ್ಲೇಬೇಕು ಅಂತ ಬಿಗ್ ಬಾಸ್ ಅಲ್ಲಿ ಇರುವಾಗ ಅದು ಆಡೇ ಆಡ್ತಾ ಇದ್ದಾರೆ ಅವರು.
ಹೌದು.
ಕ್ಲೀನ್ ಆಗಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಮೇಡಮ್ ಮತ್ತೆ ಗಿಲ್ಲಿಂದಾನೇ ಅಲ್ಲಿ ಓಡ್ತಾ ಇರೋದು, ಓಕೆನಾ? ಇಲ್ಲಿ ಯಾರು ಅಲ್ಲಿ ಇದಿಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ. ನಾವು ಡೈಲಿ ನೋಡ್ತೀವಿ, ದಿನನಿತ್ಯ ನೋಡ್ತೀವಿ. ಅಷ್ಟೇ ಸರ್ ನನ್ನ ಒಪಿನಿಯನ್.
ಅಂದ್ರೆ ಅವರು ಯಾವ ತರ ಮನ್ಸು ಅಂತ?
ಬಟ್ ಒಳ್ಳೆ ಮನ್ಸು, ತುಂಬಾ ಸಾಫ್ಟ್ ನೇಚರ್ ಅವರು. ಅವ್ರು ಯಾರಿಗೂ ಆತರ ಅಲ್ಲಿ ಬಿಗ್ ಬಾಸ್ ಆ ತರ ಏನು ಆತರ ಇದಿಲ್ಲ ಬಿಡಿ.
ಓಕೆ,
ನಾವು ನೋಡ್ತಾ ಇದೀವಿ, ಇಲ್ಲೇ ಇಲ್ಲೇ ಅವ್ರ ಮನೆ ಹತ್ರನೇ ಇರೋದು ನಾವು.
ಹೌದು. ಓಕೆ, ಅದೇ ಈಗ ಲೈಕ್ ಎಲ್ರು ಏನ್ ಹೇಳ್ತಾರೆ ಅಂದ್ರೆ ಅಶ್ವಿನಿ ಮೇಡಮ್ ಅವರು ತುಂಬಾ ಏನು ತುಂಬಾ ಅಂದ್ರೆ ತುಂಬಾ ಒಂದು ರಫ್ ಆಗಿ ಆಡ್ತಿದ್ದಾರೆ, ಅವರು ಸ್ಮೂತ್ ಇಲ್ಲ, ಎಲ್ರ ಜೊತೆಗೂ ಜಗಳನೆ ಮಾಡ್ತಿದ್ದಾರೆ. ನಿಮ್ ಜೊತೆ ಇಲ್ಲೆಲ್ಲ ಯಾವ ತರ ಸ್ಮೂತ್ ಆಗಿ ಮಾತಾಡ್ತಿದ್ರೆ ಏನು ಅಂತ?
ನಮ್ ಜೊತೆಲೆಲ್ಲ ಆತರ ಇಲ್ಲ ಸರ್. ಈಗ ಬಂದ್ಬಿಟ್ಟು ಜನ ನೋಡಿ ಒಬ್ರು ಚೆನ್ನಾಗ್ ಆಡ್ತಾ ಇದಾರೆ ಅಂತಂದ್ರೆ ಅವ್ರು ಇನ್ನೊಂದ್ ಕಡೆಯಿಂದ ತುಳಿಯಕ್ಕಿರ್ತಾರೆ, ಓಕೆನಾ?
ಹೌದು.
ಆ ತರ ಎಲ್ಲ ಏನಿಲ್ಲ, ಎಲ್ಲಾರ ಜೊತೆಲೂ ಚೆನ್ನಾಗಿರ್ತಾರೆ ಅವರು.
ಹ್ಮ್.
ಕನ್ನಡ ಹೋರಾಟಗಾರ್ತಿ ಸರ್ ಅವರು. ಅದೆಲ್ಲ ಆ ತರ ಎಲ್ಲ ಹೇಳ್ಬಾರ್ದು ಒಬ್ರ ಬಗ್ಗೆ, ಆಯ್ತಾ? ಫಸ್ಟ್ ಕಣ್ಣಿಂದ ಯೂಟ್ಯೂಬ್ ಅಲ್ಲೂ ಅಷ್ಟೇ ಬೇರೆ ಬೇರೆ ಆ ತರ ಈ ತರ ಚಾನೆಲ್ ಕೊಡೋದು, ಅದಿ ಮಾಡ ಇದ್ ಮಾತಾಡೋದು ಅದೆಲ್ಲ ಕರೆಕ್ಟ್ ಇಲ್ಲ. ಕಣ್ಣಿಂದ ನೋಡ್ಬೇಕು, ಓಕೆನಾ? ನೋಡ್ಬೇಕು ಮತ್ತೆ ಮಾತಾಡ್ಬೇಕು. ಅದೆಲ್ಲ ಸುಮ್ನೆ ಸುಳ್ಳು ತಟ್ಪಟ ಅದೆಲ್ಲ ಮಾತಾಡ್ಬಾರ್ದು, ಅದೆಲ್ಲ ತಪ್ಪು.
ಓಕೆ
ಒಂದು ಹೋರಾಟಗಾರ್ತಿನ ಮೇಲೆ ನೋಡಿ ಸರ್, ಎಲ್ಲಾರು ಜೋರಾಗೇ ಇರ್ತಾರೆ, ಆಯ್ತಾ? ಯಾರು ಸಾಫ್ಟ್ ಆಗಿರಲ್ಲ. ಇಲ್ಲಿ ಅವ್ರ ಮನೇಲಿ ಏನಿದೆ ಸೊ ತುಂಬಾ ಸಾಫ್ಟ್ ಆಗಿ ಕ್ಲೀನ್ ಆಗಿ ಏನಿದೆ ಇದ್ದಾರೆ ಸರ್. ಅಷ್ಟ್ ಮಾತ್ರ ನಾನು ಹೇಳ್ಬಲ್ಲೆ.
ಓಕೆ, ಈಗ ನೀವು ಬಿಗ್ ಬಾಸ್ ರೆಗ್ಯುಲರ್ ಆಗಿ ನೋಡ್ತಿದ್ದೀರಲ್ವಾ?
ಹೌದು ಸರ್,
ಅವರು ಗೇಮ್ ಅಂತಂದ್ರೆ ಫುಲ್ ನಿಂತ್ಕೊಂಡ್ಬಿಡ್ತಾರೆ, ಗೇಮ್ ಅಂದ್ರೆ ಗೇಮ್.
ಹೌದು ಹೌದು ಸರ್.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇವಾಗ ನಾವು ಹೋಗಿರೋದಲ್ಲಿ ಏನಕ್ಕೆ? ಆಟ ಆಡಕ್ಕೆ ಹೋಗಿರೋದು, ಆಯ್ತಾ?
ಹೌದು
ಅದು ಸೋಲು ಗೆಲುವು ಅನ್ನೋದು ನಾವ್ ಮಾಡೋದು. ನಾವ್ ಏನ್ ಆಟ ಆಡ್ತೀವಿ, ನಾವ್ ಯಾವ ತರ ಇರ್ತೀವಿ ಜನರ ಬಗ್ಗೆ.
ಹೌದು.
ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ, ಅದಕ್ಕೆ ಜನಕ್ಕೆ ಅದನ್ನ ನೋಡಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಯೂಟ್ಯೂಬ್ ಅಲ್ಲಿ ಬೇರೆ ಬೇರೆ ಏನೇನೋ ಕೊಡ್ತಾ ಇದ್ದಾರೆ, ಅದೆಲ್ಲ ಕೊಡಬಾರ್ದು, ಅದು ತಪ್ಪು, ಆಯ್ತಾ? ಇದಂತೂ ನಾನಂತೂ ಒಪ್ಕೊಳ್ಳೋದೇ ಇಲ್ಲ ಖಂಡಿತ.
ಓಕೆ, ಅವರು ನಿನ್ನೆ ಎಪಿಸೋಡ್ ನೋಡಿದ್ರಾ ಮ್ಯಾಮ್ ನೀವು?
ನೋಡಿದೀವಿ ಸರ್
ಓಕೆ, ಏನ್ ಅನಿಸ್ತು ಅಂತ ನಿನ್ನೆ ಎಪಿಸೋಡ್ ಅಲ್ಲಿ? ಯಾಕೆ ಕಂಟಿನ್ಯೂ ಆಗಿ ಎರಡು ಗೇಮು ಕೂಡ ವಿನ್ ಆದ್ರು, ಅದ್ರ ಬಗ್ಗೆ ಏನಂತೀರಾ?
ನಿನ್ನೆ. ಹೌದು, ಚೆನ್ನಾಗ್ ಆಡ್ತಾ ಇದ್ದಾರೆ ಸರ್, ಚೆನ್ನಾಗ್ ಆಡ್ತಾ ಇದ್ದಾರೆ.
ಉಸ್ತುವಾರಿ ಎಲ್ಲ ಹೇಗ್ ಮಾಡಿದ್ರು ಅಂತ?
ಉಸ್ತುವಾರಿ, ರಾಜಮಾತೆ, ಸೊ ಎಲ್ಲ ಪ್ರತಿಯೊಂದನು ನಮ್ಗೆ ತುಂಬಾ ಚೆನ್ನಾಗಿದೆ. ಅವರು ತುಂಬಾ ಒಳ್ಳೆ ವ್ಯಕ್ತಿ, ಚೆನ್ನಾಗ್ ಆಡ್ತಾ ಇದ್ದಾರೆ. ಈಗ ಹೋರಾಟಗಾರ್ತಿ ಅಂತಂದ್ರೆ ಒಂದು ಜೋರಾಗೇ ಇರ್ಬೇಕು ಎಲ್ಲೇ ಹೋಗ್ಲಿ. ಈಗ ಅವ್ರಿಗೆ ಏನ್ ಮಾಡಿದ್ದಾರೆ, ಬಿಗ್ ಬಾಸ್ ಅಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ.
ಹೌದು,
ಈಗ ಬೇರೆ ಈ ಟಾಸ್ಕ್ ಕೊಡ್ತಾರೆ, ನೋಡಮ್ಮ ಇದ್ ಮಾಡು ಅದ್ ಮಾಡು ಇದ್ ಮಾಡು ಅಂತ ಹೇಳ್ತಾರೆ. ಅದ್ ಮಾಡು ಇದ್ ಮಾಡು ಅಂತ ಹೇಳುವಾಗ ಪ್ರತಿಯೊಂದು ಮಾಡ್ಲೇಬೇಕು ಅಲ್ವಾ? ಯಾರು ಮಾಡ್ದೇ ಇರಕ್ಕಾಗಲ್ಲ. ಅವ್ರ ಕೆಲ್ಸ ಏನಿದೆ ಅವ್ರು ಮಾಡ್ತಾ ಇದ್ದಾರೆ.
ಅಷ್ಟೇ.
ಅದನ್ನ ನೋಡಿ ಯಾರಿಗೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ನಾವೇನು ಮಾಡಕ್ಕಾಗಲ್ಲ.
ಓಕೆ, ಆಲ್ಮೋಸ್ಟ್ ಜಾನ್ವಿ ಆಗಿರ್ಬೋದು ಮತ್ತೆ ಅಶ್ವಿನಿ ಗೌಡ ಆಗಿರ್ಬೋದು, ಇಬ್ಬರದು ಫ್ರೆಂಡ್ಶಿಪ್ ಒಂದು ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ. ಫ್ರೆಂಡ್ಶಿಪ್ ಯಾವತ್ತೂ ಬಿಟ್ಟೋಗಲ್ಲ ಸರ್. ಅದೇನೇ ಆಗ್ಲಿ, ಯಾವ್ದೇ ಯಾವ ತರ ಇದ್ರೂನು ನೋಡಿ, ಫ್ರೆಂಡ್ಶಿಪ್ ಅನ್ನೋದು ಒಬ್ಬನ ನಾವು ಫ್ರೆಂಡ್ ಮಾಡಿದ್ಮೇಲೆ ಅದು ನಾವು ಸಾಯೋರ್ಗು ಅದನ್ನ ಮರೆಯಕ್ಕಾಗಲ್ಲ, ಓಕೆನಾ?
ಹೌದು ಹೌದು.
ಅದು ಆಟ, ಅಲ್ಲಿ ಕಾಲಕ್ರಮೇಣ ಈಗ ಆಟ ಆಡ್ತಾ ಇದ್ದಾರೆ, ಆಡ್ಬಿಟ್ಟು ಏನ್ ಮಾಡ್ತಾರೆ ಅವ್ರ ಹೊರಗೆ ಬರ್ತಾರೆ ಅಷ್ಟೇನೆ.
ಓಕೆ, ಅಂದ್ರೆ ಅವ್ರಿಬ್ರದ್ದು ಫ್ರೆಂಡ್ಶಿಪ್ ಅವ್ರಿಗೇನಾದ್ರೂ ತೊಂದರೆ ಆಗುತ್ತಾ ಅಂತ ಮುಂದೆ ಹೋಗ್ತಾ ಹೋಗ್ತಾ?
ಅಲ್ವಾ? ಏನ್ ತೊಂದ್ರೆ ಆಗಲ್ಲ. ಯಾಕೆ ತೊಂದ್ರೆ ಆಗುತ್ತೆ? ಏನು ತೊಂದ್ರೆ ಆಗಲ್ಲ, ಕ್ಲೀನ್ ಆಗಿ ಆಡ್ತಾ ಇದಾರಲ್ಲ.
ಇನ್ನೊಂದೇನಪ್ಪ ಅಂತಂದ್ರೆ ಈಗ ಮೂರ್ ಜನ ಇದ್ರು, ಯಾಕಂದ್ರೆ ಯಾರು ಕಾಕ್ರೋಚ್ ಸುಧಿ ಕೂಡ ಅವ್ರ ಜೊತೆಗಿದ್ರು.
ಹೌದು.
ಅವ್ರ ಜೊತೆಗೆ ಇದ್ದೇನೆ ಅವ್ರು ಗೇಮ್ ಆಡ್ಲಿಲ್ಲ ಅನ್ಕೊಂಡು ಹೊರಗಡೆ ಕೂಡ ತುಂಬಾ ಸೌಂಡ್ ಮಾಡ್ತಾ ಇತ್ತು. ಅದ್ರ ಬಗ್ಗೆ ಏನಂತೀರಾ?
ಅದೆಲ್ಲ ಏನಿಲ್ಲ ಸರ್, ಅದೆಲ್ಲ ಏನಿಲ್ಲ.
ಅದೆಲ್ಲ
ನೋಡಿ, ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ಇನ್ನೊಬ್ರು ತುಳಿಯಕ್ ಇದ್ದೇ ಇರ್ತಾರೆ, ಆಯ್ತಾ?
ಹೌದು.
ಎಲ್ಲಾ ಕಡೆನೂ ಅಷ್ಟೇನೆ, ಪ್ರತಿಯೊಂದ್ ಕಡೆನೂ ಅಷ್ಟೇನೆ. ಅದೆಲ್ಲ ನಾವೆಲ್ಲ ಏನು ನಾವು ತಲೆ ಕೆಡ್ಸ್ಕೊಳ್ದೆ, ಅವ್ರೇನಿದೆ ಅವ್ರ ಕೆಲ್ಸ, ಅವ್ರೇನಿದೆ ಅವ್ರ ಉಸ್ತುವಾರಿ ಏನಿದೆ, ಅವ್ರಿಗೇನು ಟಾಸ್ಕ್ ಕೊಟ್ಟಿದ್ದಾರೆ ಅದನ್ನ ಕ್ಲೀನ್ ಆಗಿ ಮಾತಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ.
ಓಕೆ, ಅದೇ ನಿನ್ನೆ ಟಾಸ್ಕ್ ಅಲ್ಲಿ ಬಂದ್ಬಿಟ್ಟು ನಾನು ಊಟ ಮಾಡ, ಇವತ್ತಿನ ಪ್ರೋಮೋದಲ್ಲಿ ಊಟ ಮಾಡಲ್ಲ ನಾನು
ಯಾಕೆ ಊಟ ಬಿಡ್ಬೇಕು?
ಆತರ ಅಂತ ಇದ್ರು ಅಶ್ವಿನಿ ಮೇಡಮ್ ಅವರು.
ಊಟ ಯಾಕೆ ಬಿಡ್ಬೇಕು? ಊಟ ಬಿಡಬಾರ್ದು.
ಹೌದು.
ಕನ್ನಡ ಹೋರಾಟಗಾತಿ ಅಂದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು, ಟೈಮ್ ಕೊಟ್ಟಾಗ ನಿದ್ದೆ ಮಾಡ್ಬೇಕು, ಚೆನ್ನಾಗ್ ತಿನ್ಬೇಕು. ನಮ್ಮ ಅನಿಸಿಕೆ ಎಲ್ರಿಗೂ ನಾವ್ ಅದೇನೆ ಹೇಳೋದು.
ಟಫ್ ಅಂದ್ರೆ ಯಾರು ಅಂತೀರಾ ಅಶ್ವಿನಿ ಮೇಡಮ್ ಅವ್ರಿಗೆ?
ಯಾರು? ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಏನು ಅಂತಂದ್ರೆ ಆತನು ಒಳ್ಳೆ ವ್ಯಕ್ತಿ.
ಓಕೆ,
ಏನಾಗಿದೆ ಅಂತಂದ್ರೆ ನೋಡಿ ಸರ್, ಒಂದ್ ಕಡೆ ಆಟ ಆಡ್ಬೇಕು ಅಂದ್ರೆ ಇನ್ನೊಬ್ರು ಇದ್ದೇ ಬೇಕು ಅಲ್ವಾ?
ಹೌದು.
ಒಂದ್ ಕಡೆ ದುಶ್ಮನ್ ಇದ್ದೇ ಇರ್ತಾನೆ ಎಲ್ಲಾ ಕಡೆನೂ. ಇವಾಗ ನಾವ್ ಬೆಳೀತಾ ಇದ್ದೀವಿ ಅಂದ್ರೆ ಇನ್ನೊಂದ್ ಕಡೆ ಒಬ್ರು ಇದ್ದೇ ಇರ್ತಾರೆ, ದುಶ್ಮನ್ ಒಬ್ರು ಇದ್ದಾರೆ. ಅದೆಲ್ಲ ನಾವೇನು ತಪ್ಪು ತಿಳ್ಕೊಬಾರ್ದು.
ಹ್ಮ್.
ನಮ್ಮ ಅವ್ರು ಏನ್ ಆಟ ಕೊಟ್ಟಿದ್ರೆ ಅದನ್ನ ಆಡ್ತಾ ಇದಾರೆ ಅಷ್ಟೇ. ಅಷ್ಟನ್ ಮಾತ್ರ ನಾನು ಹೇಳ್ಬಲ್ಲೆ.
ಓಕೆ, ಅಂದ್ರೆ ಅವ್ರದ್ದು ಒಂದು ಅತ್ತೆ ಮಗಳ ತರ ನೋಡ್ತಿದಾರ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾ ಇದ್ರು.
ಅದೆಲ್ಲ ಸುಳ್ಳು ಮಾತು
ಅಂದ್ರೆ ಗೇಮ್ ಅಲ್ಲಿ ಅವರು ರೇಗ್ಸೋದಾಗಿರ್ಬೋದು,
ಸರ್. ಎಲ್ಲಾ ಕಡೆ ಇವಾಗ ಗೇಮ್ ಅಂತ ಅಲ್ಲಿ ಏನು ಕೊಟ್ಟಿದ್ದೀರಾ? ಸುಮ್ನೆ ಹೋಗ್ಬಿಟ್ಟು ಕೂತ್ಕೊಂಡು ಮನೆಗೆ ಬಂದ್ಬಿಡಕ್ಕೆ ಗೇಮ್ ಅದು? ಅವ್ರು ನೀವೇನ್ ಗೇಮ್ ಕೊಟ್ಟಿದ್ದಾರೆ, ಬಿಗ್ ಬಾಸ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅದನ್ನ ಕ್ಲೀನ್ ಆಗಿ ಆಡ್ತಾ ಇದಾರೆ.
ಅಂದ್ರೆ ಬಿಗ್ ಬಾಸ್ ಇದೇ ತರ ಇರ್ಬೇಕು ಅಂತನಾ ಅಶ್ವಿನಿ ಮೇಡಮ್ ಅವ್ರ ತರ, ಗಿಲ್ಲಿ ತರ?
ಚೆನ್ನಾಗ್ ಆಡ್ತಾರೆ ಅವರು, ಚೆನ್ನಾಗ್ ಆಡ್ತಾರೆ. ನಮ್ಗೆ ನಂಬಿಕೆ ಇದೆ, ಗೆದ್ದು ಬಂದೇ ಬರ್ತಾರೆ. ಆ ಹೋಪ್ ನಮ್ಗಿದೆ ಖಂಡಿತ.
ಈಗ ಮುಂಚೆ ಯಾಕಂದ್ರೆ ಅಶ್ವಿನಿ ಗೌಡ ಅಂತಂದ್ರೆ ಸುಮಾರು ಜನಕ್ಕೆ ಬಿಗ್ ಬಾಸ್ ಅಲ್ಲಿ ಆಗ್ತಿರ್ಲಿಲ್ಲ, ಉತ್ತಮ ಕೂಡ ತಗೊಂಡ್ರು, ಏನ್ ಅನಿಸ್ತು ಅಂತ?
ಸರ್ ಯಾರಿಗೂ ಆಗಲ್ಲ. ಯಾಕ್ ಗೊತ್ತಾ? ಒಬ್ರು ಬೆಳೀತಾ ಇದಾರೆ ಅಂದ್ರೆ ಆಯ್ತಾ, ಇನ್ನೊಬ್ರಿಗೆ ಆಗಲ್ಲ. ಅದು ಮಾಮೂಲಿ ಎಲ್ಲಾ ಕಡೆನೂ ಇದ್ದಿದ್ದೆ. ಅವ್ರು ಅಲ್ಲಿ ಬಿಗ್ ಬಾಸ್ ಅಲ್ಲಿ ಒಂದೇ ಅಂತಲ್ಲ, ಹೊರಗಡೆನೂ ಇದ್ದಿದ್ದೇನೆ, ಪ್ರತಿಯೊಂದ್ ಕಡೆನೂ ಇರುತ್ತೆ, ಏನಿಲ್ಲ.
ಓಕೆ, ಅವ್ರದ್ದಾಗಿರ್ಬೋದು, ಆಮೇಲೆ ಯಾರು ರಕ್ಷಿತಾ ಶೆಟ್ಟಿ ಇದ್ದಾರೆ, ಅವ್ರದ್ದೆಲ್ಲ ಒಂದಿಷ್ಟು ಮಾತುಕತೆ ಆಯ್ತು, ಅವಾಗೆಲ್ಲ ನೋಡಿದ್ರ ನೀವು?
ಎಲ್ಲ ನೋಡ್ತಾ ಇದ್ವಿ.
ಓಕೆ, ಏನ್ ಅನಿಸ್ತು ಅಂತ ಆ ಟೈಮಲ್ಲಿ?
ರಕ್ಷಿತಾ ಶೆಟ್ಟಿ ಏನ್ ಸರ್, ಅವಳಿಗೆ ಏನ್ ಕೊಟ್ಟಿದ್ದಾರೆ, ಅವಳ ಟಾಸ್ ಅವಳು ಆಡ್ತಾ ಇದ್ದಾಳೆ ಆಯ್ತಾ. ಅವಳು ಸ್ವಲ್ಪ ಎಲ್ಲ ಕೆಲ್ಸಗಳು ಮಾಡ್ತಾರೆ, ಅದ್ ಗೊತ್ತಿರೋದು ಎಲ್ರು ನೋಡ್ತಾ ಇರ್ತಾರೆ. ಸೊ ಅದಕ್ಕೆಲ್ಲ ಯಾರೇನು ಇದ್ ಮಾಡಕ್ಕಾಗಲ್ಲ. ನೋಡಿ ಸರ್, ಅವ್ರವ್ರು ಕೊಟ್ಟಿರೋ ಟಾಸ್ ಅವ್ರವ್ರು ಆಡ್ಕೊಂಡ್ ಬರ್ತಾರೆ ಆಯ್ತಾ.
ಹೌದು ಹೌದು.
ಇದ್ರಲ್ಲಿ ಎಲ್ಲ ಎಷ್ಟೇ ಪ್ರಯತ್ನ ಪಟ್ರು ಫಲ ದೇವ್ರೊಬ್ಬ ಕೊಡ್ತಾನೆ ಅಲ್ವಾ, ಅದನ್ನ ನಾವ್ ಅನ್ಕೊಂಡಿದೀವಿ. ಬಟ್ ನಮ್ಮ ಅನಿಸಿಕೆ ಏನು, ಅಶ್ವಿನಿ ಮೇಡಮ್ ಅವರು ಗೆದ್ದು ಬರ್ತಾರೆ ಅಂತ ನಮ್ ನಂಬಿಕೆ. ಅವ್ರು ಚೆನ್ನಾಗ್ ಆಡ್ಕೊಂಡ್ ಬರ್ತಾ ಇದಾರೆ ಅಷ್ಟೇ.
ಅಂದ್ರೆ ಚೆನ್ನಾಗಿ ಆಡ್ತಿದ್ದಾರೆ. ಅದೇ ಗೇಮಲ್ಲಂತೂ ನಿಂತ್ಕೊಂಡ್ರೆ ಯಾವ್ದು ಕೂಡ ಬಿಡಲ್ಲ.
ಬಿಡಲ್ಲ, ಯಾಕೆ ಸರ್ ಬಿಡ್ಬೇಕು? ಹೋರಾಟಗಾತಿ ಅಂತಂದ್ಮೇಲೆ ಓಕೆನಾ, ಪ್ರತಿಯೊಬ್ಬರಿಗೂ ನಾವ್ ಯಾರಿಗೂ ತಲೆ ಬಾಗಲ್ಲ. ಯಾಕ್ ಬಾಗ್ಬೇಕು? ನಮ್ಗೇನ್ ಕೊಟ್ಟಿದ್ದಾರೆ ಅಷ್ಟನ್ ಮಾತ್ರ ನಾವ್ ಕೆಲ್ಸ ಮಾಡ್ತಾ ಇದೀವಿ.
ಹೌದು.
ಮಾಡ್ತಾ ಇರ್ಬೇಕಾದ್ರೆ ಅದ್ರಲ್ಲಿ ಬಿಗ್ ಬಾಸ್ ಏನ್ ಕೊಟ್ಟಿದ್ದಾರೆ ಗೊತ್ತೇನಾ? ಬಿಗ್ ಬಾಸ್ ಏನ್ ಕೊಟ್ಟಿದ್ದಾರೆ ಅದನ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲರೂ ನೋಡ್ತಾ ಇದ್ದಾರೆ. ಖಂಡಿತ ಅವ್ರು ಗೆದ್ದು ಬರ್ತಾನೆ ನಂಬಿಕೆ ನಮ್ಗಿದೆ.
Thank you ಅಮ್ಮ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಅಶ್ವಿನಿ.
ಅಶ್ವಿನಿ ಮೇಡಮ್ ಅವರು.
ಅಶ್ವಿನಿ ಗೌಡ.
ಯಾಕೆ ಅವರು ಅಂತ?
ಅವ್ರು ಅದೇನಿಲ್ಲ, ಎಲ್ಲದ್ರಲ್ಲೂ ಚೆನ್ನಾಗಿ ಆಡ್ತಾ ಇದ್ದಾರೆ, ಟಾಸ್ಕ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಇಷ್ಟ.
ಓಕೆ.
ನಾವು ಇದೇ ಏರಿಯಾದಲ್ಲಿ 20 ವರ್ಷಕ್ಕೆ ಇದೇ ಏರಿಯಾದಾಗ ಇದ್ದೀರಿ, ನಾವು ನೋಡ್ತಾ ಇದ್ದೀರಿ ಅವ್ರನ್ನ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು.
ಓಕೆ, ಅಂದ್ರೆ ಇಲ್ಲೆಲ್ಲ ನೀವು ನೋಡಿದ್ರಲ್ವಾ, ಯಾವ ತರ ಮಾತಾಡ್ಸ್ತಾರೆ ನಿಮ್ಮನ್ನೆಲ್ಲ?
ಹೌದು, ಎಲ್ಲರಿಗೂ ಗೌರವ ಕೊಡ್ತಾರೆ, ಚಿಕ್ಕ ಮಕ್ಳ ತಗೊಂಡ ದೊಡ್ಡವ್ರ ತಗೊಂಡ ಎಲ್ಲರಿಗೂ ಗೌರವ ಕೊಡ್ತಾರೆ, ಮಾತಾಡ್ತಾರೆ ಚೆನ್ನಾಗಿ.
ಓಕೆ, ಅದೇ ಬಿಗ್ ಬಾಸ್ ಅಲ್ಲಿ
ಎಷ್ಟು ದೂರದಲ್ಲಾದ್ರೂ ಹೋಗ್ತಾರೆ, ನಿಲ್ಸ್ಬಿಟ್ಟು ಮಾತಾಡ್ಬಿಟ್ಟು ಹೋಗ್ತಾರೆ ಅವ್ರು.
ಏನಂತಿದ್ದಾರೆ ಅಂದ್ರೆ ನಂಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ.
ಮರ್ಯಾದೆ ಕೊಡೋ ಅವ್ರು ಆ ಆಟ ಹಂಗಿದೆ ಹಂಗೆ ಆಡ್ತಾ ಇದ್ದಾರೆ.
ಓಕೆ,
ಆ ಟೈಮ್ಗೆ ಆಟ ಆಡ್ಬೇಕು, ಆ ಥರ ಆಡ್ತಾ ಇದ್ದಾರೆ. ಬೇರೆಯವ್ರಿಗೆ ಮರ್ಯಾದೆ ಕೊಟ್ಟು ಈ ಟಾಸ್ಕ್ ಬಿಡ್ಬೇಕಂತ ಏನಿಲ್ಲಲ್ಲ, ಅವ್ರು ಕರೆಕ್ಟಾಗಿ ಆಡ್ತಾ ಇದ್ದಾರೆ ಅವರು.
ಹೌದು. ಓಕೆ, ಗಿಲ್ಲಿದು ಅವ್ರದ್ದು ಒಂದು ಗೇಮ್ ಅಲ್ಲಿ ಫೈಟ್ ಹೇಗಿರುತ್ತೆ ಅಂತೀರಾ?
ಅವ್ರು ಮಾಮೂಲಿ ಕಾಮಿಡಿ ಅವ್ರು ಆಡ್ತಾ ಇರ್ತಾರೆ, ಇವ್ರು ರಿಯಲ್ ಇದೆ, ಇವ್ರು ಆಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಅಂದ್ರೆ ಪೈಪೋಟಿ ಅಂತ ಬಂದ್ರೆ ಅಶ್ವಿನಿ ಅವರು ಯಾರಿಗೂ.
ಅಶ್ವಿನಿ ಅವ್ರು ಗೆಲ್ತಾರೆ, 100% ಗೆಲ್ತಾರೆ ಅಂತ ನಾವು ನಂಬಿಕೆ ಕೊಡ್ತಾ ಇದ್ರಿ.
ಓಕೆ, ಅಂದ್ರೆ ಇಲ್ಲಿ ಆಲ್ಮೋಸ್ಟ್ ನಿಮ್ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಯಾವ ತರ ಮಾತಾಡ್ತಾರೆ ಅಂತ?
ರೆಸ್ಪೆಕ್ಟ್ ಕೊಡ್ತಾರೆ, ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾರೆ.
ಅಂದ್ರೆ ತುಂಬಾ ಸರಿ ಮೀಟ್ ಆಗಿದ್ದೀರಾ ಅವ್ರನ್ನ?
ಓ, ಇಲ್ಲೇ ಇದೆ ಮನೆ, ಎಷ್ಟೋ ಸರಿ ಮನೆ ಕರ್ಕೊಂಡು ಹೋಗ್ತಾರೆ, ಕುನ್ಸ್ಕೊಂತಾರೆ, ಮಾತಾಡ್ತಾರೆ, ಎಲ್ಲಾರ ಜೊತೆನೂ ಚೆನ್ನಾಗಿ ಮಾತಾಡ್ತಾರೆ.
ಓಕೆ, ಯಾಕಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಮನೆಯಲ್ಲಿ ಮನೆ ಒಳಗಡೆ ಬಂದ್ಬಿಟ್ಟು ಅವರು ತುಂಬಾ ಒಂದು ಈಗೋ ತೋರಿಸ್ತಾ ಇದಾರೆ ಅಂತ ಹೇಳ್ತಾರೆ.
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಅವ್ರು ಕಲ್ಪನೆ ಮಾಡ್ಕೊಂಡು ಮಾತಾಡ್ತಾ ಇದಾರೆ ಅಷ್ಟೇ. ಯಾರ ಹತ್ರ ಯುಗ ಮಾಡಿಲ್ಲ, ಏನಿಲ್ಲ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನಮ್ಮ ಹತ್ರ ಎಲ್ಲ ಚೆನ್ನಾಗಿದ್ದಾರೆ. ನಾವು 20 ವರ್ಷಕ್ಕೆ ಇದೇ ಏರಿಯಾದಲ್ಲಿ ಇದ್ರಿ, ಇದನ್ನ ನೋಡ್ತಾ ಇದ್ರಿ, ಅವ್ರ ಅಪ್ಪ ಜೊತೆಲಿ ಇದ್ರಿ, ಕುತ್ಕೊಂಡಿದ್ರಿ, ಮಾತಾಡಿದ್ರಿ, ಎಲ್ಲ ಇದ್ರಿ, ಚೆನ್ನಾಗಿದ್ದಾರೆ.
ಈಗ ಅಶ್ವಿನಿ ಮೇಡಮ್ ಅವರು ಹೊರಗಡೆ ಹೇಗಿದ್ದಾರೆ, ಒಳಗಡೆನೂ ಹಾಗೆ ಇದ್ದಾರೆ ಅಂತೀರಾ?
ಹಾಗೆ ಇದ್ದಾರೆ, ಹಾಗೆ ಇದ್ದಾರೆ. ಇಲ್ಲಿ ಎಷ್ಟು ಗತ್ತು ಮಾಡ್ತಾ ಇದಾರೆ ಅಲ್ಲಿ ಅಷ್ಟೇ ಗತ್ತಲ್ಲಿ ಇದ್ದಾರೆ ಅವರು.
ಓಕೆ, ಅಂದ್ರೆ ಬಿಗ್ ಬಾಸ್ ಸೀಸನ್ ವಿನ್ನರ್ ಆಗ್ಬೋದಾ ಈ ಸರಿ?
ಆಗ್ತಾರೆ, ಆಗ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ, ಅದಕ್ಕೆ ನಾವು ಡೈಲಿ ನೋಡ್ತಾ ಇದ್ದೀರಿ ಅದನ್ನ.
ಓಕೆ, ನಿನ್ನೆ ಎಲ್ಲ ಎಪಿಸೋಡ್ ನೋಡಿ, ನಿನ್ನೆ ಮೊನ್ನೆ ಎಪಿಸೋಡು.
ಹಾ, ಚೆನ್ನಾಗಿದೆ. ಆ ಥರನೇ ಇರ್ಬೇಕು ಅಲ್ಲಿ ಹೋದ್ಮೇಲೆ.
ಓಕೆ,
ಆಟ ಅಂದ್ಮೇಲೆ ಅವ್ರು ಹೇಳ್ತಾರೆ ಇವ್ರು ಸೋಲ್, ಅದೆಲ್ಲ ಮಾಮೂಲಿನೇ. ಹೋದ್ಮೇಲೆ ಅವ್ರ ಇದು ಅವ್ರ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿದೆ.
ಉಸ್ತುವಾರಿ ಎಲ್ಲ ಹೇಗಿತ್ತು ಅಂತ ಅವ್ರದ್ದು?
ಅದೇ ತರನೇ ಇರ್ಬೇಕು ಅದು.
ಈಗ ರಕ್ಷಿತಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಅವ್ರ ಜೊತೆಗೆ ಹೇಗಿರ್ತಾರೆ ಅಂತ?
ಮಾಮೂಲಿ ಇಲ್ಲಿ ಹೆಂಗಿರ್ತಾರೆ ಹಂಗೆ ಇದ್ದಾರೆ.
ಓಕೆ, ಜಾನು ಜೊತೆಗೆ ಒಂದು ಬೆಸ್ಟ್ ಫ್ರೆಂಡ್ಶಿಪ್ ಅಂತೀರಾ ಅವ್ರದ್ದು?
ಏ, ಅದು ಅದೆಲ್ಲ ಏನಿಲ್ಲ, ಅದು ಸುಮ್ನೆ ಅಂತ ಅಲ್ಲಿಗೆ ಹೋಗಿದ್ದಾರೆ ಆಟದಲ್ಲಿ ಅವ್ರು ಅನ್ಬೋದು ಅಷ್ಟೇ. ಅವ್ರು ಇಲ್ಲಿ ಹೆಂಗಿದಾರೆ ಅವ್ರ ಜೊತೆ ಎಲ್ಲರ ಜೊತೆನೂ ಅದೇ ತರನೇ ಇದ್ದಾರೆ.
ಅಂದ್ರೆ ಅವ್ರಿಗೆ ತುಂಬಾ ಜನಗಳಂದ್ರೆ ತುಂಬಾ ಇಷ್ಟನಾ ಅಂತ?
ಹಾ, ಜನಗಳಂದ್ರೆ ತುಂಬಾ ಇಷ್ಟ. ಕರ್ನಾಟಕದಲ್ಲಿ ಇದ್ ಮಾಡಿದ್ದಾರೆ, ಕನ್ನಡ ಓಡಾಡ್ಗಿತ್ತೆ ಅಮ್ಮ, ಚೆನ್ನಾಗಿದೆ.
ಅಂದ್ರೆ ಈ ಸೀಸನ್ ವಿನ್ನರ್ ಆಗ್ಬೋದು ಅಂತೀರಾ?
ವಿನ್ನರ್ ಆಗ್ತಾರೆ.
Thank you.
ನಮ್ಮನೇಲಿ ಎಲ್ಲಾರು ನೋಡ್ತಾರೆ ಇದೆ ಸೀಸನ್.
Okay, almost ಎಲ್ಲ ಅಶ್ವಿನಿ ಗೌಡಗೆ ವೋಟ್ ಮಾಡ್ತಿದ್ದೀರಾ?
ವೋಟ್ ಮಾಡ್ತಾ ಇದ್ರು.
ಡೈಲಿ ವೋಟ್ ಮಾಡ್ತಿದ್ದೀರಾ ಅಥವಾ ಹೇಗೆ?
ವೋಟ್ ಮಾಡ್ತಾ ಇದೀವಿ.
ಹಾ, ಮಾಡ್ತಾ ಇದ್ರು, ಮಾಡ್ತಾ ಇದ್ರು.
ವೋಟ್ ಮಾಡ್ತಾ ಇದ್ದೀರಾ. Okay, thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತಾ ಇದ್ದೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಅಶ್ವಿನಿ ಮೇಡಮ್ ಅವ್ರು ಆಗ್ಬೋದು.
ಅಂದ್ರೆ ನಿಮ್ಮ ಫೇವ್ರೇಟ್ ಯಾರು?
ಅಶ್ವಿನಿ ಗೌಡ ಅವರೇ, ಅವರೇ ಫೇವ್ರೇಟ್.
ಅವರೇನಾ? ಯಾಕೆ ಅವ್ರ ಫೇವ್ರೇಟು ಅಂತ?
ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾರೆ, ಎಲ್ಲಾರ್ಗು ಟಾನ್ ಕೊಡ್ತಾ ಇದ್ದಾರೆ, ಗೇಮ್ ಎಲ್ಲ ಸೂಪರ್ ಆಗಿ ಆಡ್ತಾ ಇದ್ದಾರೆ, ಎದ್ರಲ್ಲ ಫುಲ್ ಧೈರ್ಯವಾಗಿದ್ದಾರೆ. ಹಂಗಾಗಿ ಅವ್ರಂದ್ರೆ ತುಂಬಾ ಇಷ್ಟ. ಎಲ್ಲೂ ಮೋಸವಾಗಿ ಆಡ್ತಾ ಇಲ್ಲ, ಟ್ರೂ ಆಗಿ ಆಡ್ತಾ ಇದ್ದಾರೆ ಅವರು. ಹಂಗಾಗಿ ಅವ್ರಂದ್ರೆ ಇಷ್ಟ.
ಅಂದ್ರೆ ಆಲ್ಮೋಸ್ಟ್ ಬಿಗ್ ಬಾಸ್ ಅಲ್ಲಿ ಎಲ್ರ ಜೊತೆಗೂ ಅವ್ರದ್ದೊಂದು ಕಿರಿಕ್ ಇದ್ದೇ ಇರುತ್ತಂತ.
ಅವ್ರನ್ನ ಕಂಡ್ರೆ ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲ್ಲ, ಯಾಕಂದ್ರೆ ಅವ್ರು ತುಂಬಾ ಚೆನ್ನಾಗ್ ಆಡ್ತಾ ಇದಾರೆ. ಅದಕ್ಕೆ ಅವ್ರನ್ನ ಕಂಡ್ರೆ ಯಾರಿಗೂ ಇಷ್ಟ ಆಗಲ್ಲ. ಕಾವ್ಯ ಆಗ್ಲಿ, ಗಿಲ್ಲಿ ಆಗ್ಲಿ, ಅವ್ರು ಏನು ಆಟ ಆಡ್ತಾನೆ ಇಲ್ಲ, ಸುಮ್ನೆ ನಕ್ಕೊಂಡು ಕಾಮಿಡಿ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದಾರೆ. ಅಂದ್ರೆ ಅಶ್ವಿನಿ ಅಕ್ಕ ಹಂಗಲ್ಲ, ಚೆನ್ನಾಗ್ ಆಡ್ಕೊಂಡು ಎಲ್ಲಾರ್ಗು ಎದುರಿಸ್ಕೊ, I mean ಎಲ್ಲಾರ್ಗು ಇದು ಮಾಡ್ಕೊಂಡು ಚೆನ್ನಾಗ್ ಆಡ್ತಾ ಇದಾರೆ. ಹಂಗಾಗಿ ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲ್ಲ. ಅವ್ರು ಯಾವಾಗ್ಲೂ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ, ಎಲ್ಲ ಕರೆಕ್ಟ್ ಆಗಿ ನೇರವಾಗಿ ಹೇಳ್ತಾರೆ. ಅದಕ್ಕಾಗಿ ಅವ್ರಿಗೆ ಇಷ್ಟ, ಯಾರಿಗೂ ಮನೆಯವ್ರಿಗೆ ಇಷ್ಟ ಆಗಲ್ಲ.
ಓಕೆ, ಅವ್ರದ್ದು ಮತ್ತೆ ಜಾನ್ವಿ ಅವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ. ಫ್ರೆಂಡ್ ಅಶ್ವಿನಿ ಅಕ್ಕನು ಜಾನ್ವಿ ಅವ್ರನ್ನ ಬಿಟ್ಕೊಡ್ತಿಲ್ಲ, ಜಾನ್ವಿ ಅವ್ರು ಕೂಡ ಅಶ್ವಿನಿ ಅಕ್ಕನ ಬಿಟ್ಕೊಡ್ತಲ್ಲ. ಇಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ಆಲ್ಮೋಸ್ಟ್ ಅಶ್ವಿನಿ ಗೌಡ ಅವ್ರಿಗೆ ಒಂದು ಟಫ್ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಟಫ್ ಅಂತ ಇದ್ರೆ ಗಿಲ್ಲಿ, ಗಿಲ್ಲಿ ಅವರೇ.
ಗಿಲ್ಲಿ. ಯಾಕೆ ಅನ್ಸುತ್ತೆ ಗಿಲ್ಲಿ ಅಂತ?
ಅವ್ನ್ ಏನು ಆಡ್ತಾ ಇಲ್ಲ, ಮಾತಲ್ಲೇ ಎಲ್ಲಾರ್ನು ಕೊಲ್ತಾ ಇದ್ದಾನೆ. ಅವ್ನ್ ಆಡ್ಬಿಟ್ಟು ತೋರ್ಸ್ಬೇಕು ನಾನ್ ಟಫ್ ಅಂತ. ಸುಮ್ನೆ ಮಾತಾಡ್ಸಿ ಅವ್ರನ್ನ ಭಯ ಪಡ್ಸೋದು ಅವ್ನ್ ಕ್ಯಾರೆಕ್ಟರ್ ಆಗೋಗ್ಬಿಟ್ಟಿದೆ. ಅವ್ನ್ ಚೆನ್ನಾಗ್ ಆಡಿ ಒಂದು ಕಾಂಪೀಟ್ ಕೊಟ್ರೆ ಪರವಾಗಿಲ್ಲ, ಚುಚ್ಚಿ ಚುಚ್ಚಿ ಎಲ್ಲಾರ್ನು ಬೇಜಾರ್ ಮಾಡ್ತಾ ಇದ್ದಾನೆ. ಹಂಗಾಗಿ ಅಶ್ವಿನಿ ಅಕ್ಕಗೆ ತುಂಬಾ ಹರ್ಟ್ ಆಗ್ತಾ ಇದೆ. ನಿನ್ನೆ ಮೊನ್ನೆ ಫುಲ್ ಅಳ್ತಾನೆ ಇದ್ರು, ಊಟ ಕೂಡ ಮಾಡಿಲ್ಲ ಇವತ್ ಬಂದಿರೋ ಎಪಿಸೋಡ್ ಅಲ್ಲಿ. ರಘು ಕೂಡ ಅಷ್ಟೇ, ತುಂಬಾ ಇದು ಮಾಡ್ತಾ ಇದ್ದಾರೆ ಅಶ್ವಿನಿ ಮ್ಯಾಮ್ ಅವ್ರನ್ನ. ಹಂಗಾಗಿ
ಓಕೆ, ಈಗ ಉಸ್ತುವಾರಿ ಮಾಡಿದ್ರು ಅಶ್ವಿನಿ ಗೌಡ ಅವರು, ಯಾವ ತರ ಇತ್ತು ಅಂತ?
ಚೆನ್ನಾಗ್ ಮಾಡಿದ್ರು, ಚೆನ್ನಾಗ್ ಮಾಡಿದ್ರು. ಗಿಲ್ಲಿ ಏನು ಮಾಡೇ ಇಲ್ಲ, ಅಶ್ವಿನಿ ಮ್ಯಾಮೇ ಚೆನ್ನಾಗ್ ಮಾಡಿದ್ದು. ಆಕ್ಚುಲಿ ಚೆನ್ನಾಗ್ ಮಾಡಿದ್ರು.
ಅಂದ್ರೆ ಗೇಮ್ ಅಂತ ಏನಾದ್ರು ಬಂದ್ರೆ ಅಶ್ವಿನಿ ಮೇಡಮ್ ಅವ್ರಿಗೆ ಗೆಲ್ಲುವವರೆಗೂ ಸುಮ್ನೆ ಇರಲ್ವಾ ಅಂತ?
ಹೌದು, ನಾ ಅಬ್ಸರ್ವ್ ಮಾಡೋದಾದ್ರೆ ಅಶ್ವಿನಿ ಮ್ಯಾಮ್ ಇರೋ ಟೀಮ್ ಎಲ್ಲ ಗೆಲ್ತಾನೆ ಬರ್ತಾ ಇದೆ. ಫಸ್ಟ್ ಇಂದ ನೋಡಿ ಅಶ್ವಿನಿ ಮ್ಯಾಮ್ ಇರೋ ಟೀಮೇ ಗೆಲ್ತಾ ಇರೋದು, ಬೇರೆ ಯಾವ ಟೀಮು ಗೆಲ್ತಿಲ್ಲ. ಅವ್ರು ಯಾವ ಟೀಮ್ ಅಲ್ಲಿ ಇದ್ರು ಅಶ್ವಿನಿ ಮ್ಯಾಮ್ ಇರೋ ಟೀಮೇ ಗೆಲ್ತಾ ಇರೋದು. ಅವ್ರು ಚೆನ್ನಾಗ್ ಆಡ್ತಾ ಇದಾರೆ.
ಓಕೆ, ಅಂದ್ರೆ ಆಲ್ಮೋಸ್ಟ್ ಈ ಸೀಸನ್ ವಿನ್ನರ್ ಆಗ್ಬೋದು ಅಂತೀರಾ?
ಆಗ್ಬೋದು, ಕನ್ಫರ್ಮ್ ಆಗಿ ಆಗ್ಬೋದು, ಆಗ್ಬೋದು.
ಆಗ್ಬೋದು. ಈಗ ರಾಜಮಾತೆ ಆಗಿದ್ರಲ್ಲ, ಆ ಟೈಮಲ್ಲೆಲ್ಲ ಹೇಗೆ ಇತ್ತು ಅಂತ?
ಅದು ಅವ್ರು ರಾಜಮಾತೆ ಅಂತ ಹೇಳಿದ್ರಿಂದ ಆ ತರ ಅವ್ರು ಮಾಡಿದ್ರು. ಬಟ್ ಅದಾದ್ಮೇಲೆ ಚೆನ್ನಾಗ್ ಆಡಿದ್ರು. ರಾಜಮಾತೆ ಅಂತ ಒಂದು ಪಟ ಬಂದಾಗ ಅವ್ರು ರಾಜಮಾತೆ ತರಾನೇ ಇರ್ಬೇಕಾಗಿತ್ತು, ಹಂಗಾಗಿ ಅವ್ರು ಹಂಗ ಆಡಿದ್ರು ಅಷ್ಟೇ.
ಓಕೆ,
ಅದನ್ನ ಅವರೇ ಬೇರೆ ತರ ಎಲ್ಲ ಕ್ರಿಯೇಟ್ ಮಾಡಿ ರಾಜಮಾತೆ ಹಂಗೆ ಹಿಂಗೆ ಅಂತೆಲ್ಲ ಫುಲ್ ಬ್ಯಾಡ್ ಆಗಿ ಹೇಳ್ಬಿಟ್ರು. ಬಟ್ ಅವ್ರು ಚೆನ್ನಾಗಿ ಆಡಿದ್ರು, ಇವಾಗ್ಲೂ ಚೆನ್ನಾಗಿ ಆಡ್ತಿದಾರೆ, ಗೆದ್ಕೊ ಬರ್ತಾರೆ.
ಅಂದ್ರೆ ಆಲ್ಮೋಸ್ಟ್ ರಕ್ಷಿತೆಯಿಂದ ಅಶ್ವಿನಿ ಗೌಡ ಅವ್ರಿಗೆ ಏನಾದ್ರು?
ರಕ್ಷಿತಾ ಅವಳು ಓನಾಗಿ ಥಿಂಕ್ ಮಾಡ್ತಾಳ, ಬೇರೆಯವ್ದು ಹೇಳೋದನ್ನ ಅವಳು ತಗೊಂಬಂದು ಈ ತರ ಗಿಲ್ಲಿ ಹೇಳೋದು ಆಗ್ಲಿ, ರಘು ಹೇಳೋದಾಗ್ಲಿ, ಆ ತರ ಹೇಳೋದನ್ನ ಅವಳು ತಗೊಂಬಂದು ಈ ತರ ಟಾಂಟ್ ಮಾಡ್ತಾ ಇದ್ದಾಳೆ ಅಷ್ಟೇ. ಅವಳು ಓನಾಗಿ ಅವಳು ಏನು ಥಿಂಕ್ ಮಾಡ್ತಾ ಇಲ್ಲ.
ಓಕೆ, ಟಾಪ್ 5 ಅಂದ್ರೆ ಯಾರ್ಯಾರು ಇರ್ಬೋದು ಅಂತೀರಾ?
ಗಿಲ್ಲಿ, ಅಶ್ವಿನಿ ಅಕ್ಕ, ರಕ್ಷಿತಾ, ರಘು, ಕಾವ್ಯ. ಗಿಲ್ಲಿ ಇರೋರ್ಗು ಮಾತ್ರ ಇರ್ತಾಳೆ, ಆಮೇಲೆ ಕಾವ್ಯ ಹೋಗ್ಬಿಡ್ತಾಳೆ. ಟಾಪ್ ನಾಲ್ಕ್ ಜನ ಬರ್ಬೋದು, ಬೇರೆ ಯಾರ್ ಯಾರ್ ಬೇಕಾದ್ರೂ ಟಫ್ ಆಗಿ ಬರ್ಬೋದು, ಬಟ್ ಕಾವ್ಯ ಬರಕ್ಕಾಗಲ್ಲ. ಗಿಲ್ಲಿ ಇರೋವರ್ಗು ಮಾತ್ರ ಕಾವ್ಯ, ಆಮೇಲೆ ಕಾವ್ಯ ಇಲ್ಲ.
ಓಕೆ, ಬಟ್ ಎಲ್ರು ಹೇಳ್ತಿರೋದು ಏನು ಅಂತಂದ್ರೆ ಇವ್ರದ್ದೊಂದು ಏನ್ ಟೀಮ್ ಇದೆ, ಒಂದು ಅಂದ್ರೆ ಸಪ್ರೇಟ್ ಇದೆ ರೂಮ್ ಎಲ್ಲ ಬಿಗ್ ಬಾಸ್ ಅಲ್ಲಿ, ಆಯ್ತಾ? ಇವರು ರೂಮ್ ಅಲ್ಲಿ ಯಾರ್ಯಾರು ಇರ್ತಾರೆ, ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಆಚೆ ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅವ್ರು ಚೆನ್ನಾಗ್ ಆಡ್ತಾ ಇಲ್ಲ. ಸುದಿ ಕೂಡ ಲಾಸ್ಟ್ ವೀಕ್ ಏನು ಚೆನ್ನಾಗ್ ಆಡಿಲ್ಲ, ಮಲ್ಲಮ್ಮ ಕೂಡ ಏನು ಚೆನ್ನಾಗ್ ಆಡಿಲ್ಲ.
ಹೌದು,
ಹಂಗಾಗಿ ಒಬ್ರೊಬ್ರಾಗ್ ಹೋಗ್ತಿದಾರೆ. ಬಟ್ ಅಶ್ವಿನಿ ಅಕ್ಕ, ಜಾನ್ವಿ ಮೇಡಮ್ ಅವ್ರು ಚೆನ್ನಾಗೇ ಆಡ್ತಾ ಇದಾರೆ. ಹಂಗಾಗಿ ಅವ್ರು ಆಚೆ ಹೋಗಕ್ ಚಾನ್ಸ್ ಎಲ್ಲ, ಗೆದ್ಬಿಟ್ಟೆ ಬರ್ತಾರೆ.
ಗೆದ್ಬಿಟ್ಟೆ ಬರ್ತಾರ. Thank you bro. Kannada Bigg Boss ನೋಡ್ತೀರಾ?
ನೋಡ್ತೀರಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಅಶ್ವಿನಿ ಮೇಡಮ್ ಅವರು.
ಅಶ್ವಿನಿ ಮೇಡಮ್ ಅವರು. ಯಾಕೆ ಅಂತ?
ಯಾಕಂದರೆ ಅವರು ಕರೆಕ್ಟಾಗಿ ಆಟ ಆಡ್ತಾ ಇದ್ದಾರೆ. ಯಾವುದೇ ಕಂಟೆಂಟಲ್ಲೂ ಯಾವುದೇ ಗೇಮಲ್ಲೂ ಕೂಡ ಕರೆಕ್ಟಾಗಿ ಫೈಟ್ ಮಾಡಿ ಎಲ್ಲನೂ ಮಾಡ್ತಾ ಇದ್ದಾರೆ. ಅದರಿಂದ
ಅದರಿಂದ ಅಂದ್ರೆ ಈ ಸೀಸನ್ ವಿನ್ನರ್ ಆಗ್ಬೋದು ಅಂತೀರಾ ಅವರು?
ಆಗ್ಬೋದು ಸರ್, ತುಂಬ ಚಾನ್ಸಸ್ ಇದೆ, ಆಗ್ಬೋದು. ಇದೇ ಬಿಗ್ ಬಾಸ್ 12 ಇದು ಶ್ರುತಿ ಅವರು ಒಂದೇ ಗೆದ್ದಿರೋದು ಹೆಣ್ಮಕ್ಳಲ್ಲಿ. ಈ ಸತಿ ಇವ್ರು ಗೆಲ್ಲೋ ಚಾನ್ಸಸ್ ತುಂಬಾನೇ ಇದೆ, ತುಂಬ ಇದೆ
ತುಂಬಾ ಇದೆ. ಬಟ್ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಅವರು ಬಂದ್ಬಿಟ್ಟು ಒಂದು ಫುಲ್ಲು ಎಲ್ಲರಿಗೂ ಟಾಂಗ್ ಕೊಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಸರ್. ಆ ಟೈಮ್ಗೆ ಆ ಗೇಮ್ ಹಂಗಿರುತ್ತೆ ಅಷ್ಟೇ, ಅವ್ರೇನು ಬೇಕು ಅಂತ ಟಂಗ್ ಕೊಡ್ತಾ ಇಲ್ಲ. ಆ ಗೇಮ್ ಹಂಗೆ ಬಂದಾಗ ಅದು ಟಂಗ್ ಕೊಡಲೇಬೇಕು, ಯಾರು ಬೇಕಂತೂ ಮಾಡಲ್ಲ. ಟಂಗ್ ಹಂಗೆ ಅವ್ರನ್ನ ಯಾಕಂದ್ರೆ ನಾವು ನೋಡಿದ್ದೀರಿ ಹತ್ರದಿಂದ, ಅವ್ರು ಅಂಥವ್ರಲ್ಲ. ಯಾರ ಹತ್ರ ಹೆಂಗ್ ಮಾತಾಡ್ಬೇಕೋ ಹಂಗೆ ಮಾತಾಡೋದು. ಆ ಟೈಮಿಗೆ ಹಂಗೆ ಟಂಗ್ ಕೊಡ್ಬೇಕಾಗಿರೋದ್ರಿಂದ ಹಂಗೆ ಕೊಡ್ಲೇಬೇಕಾಗುತ್ತೆ. ಇಲ್ಲಿ ನಾವು ಸಾಮಾನ್ಯವಾಗಿ ಇಲ್ಲಿ ನೋಡಿದ್ದೀರಿ, ಡೈಲಿ ನೋಡ್ತೀರಿ ನಾವು. ಅವ್ರು ಹಂಗಲ್ಲ, ಯಾಕಂದ್ರೆ ನಾರ್ಮಲಾಗಿ ನಾವು ಅವ್ರು ಹೆಂಗಿದ್ರು ಯಾರೇ ಒಬ್ರು ಮಾತಾಡ್ಸಿದ್ರು ಅವ್ರಿಗೆ ರೆಸ್ಪಾನ್ಸ್ ಕೊಟ್ಬಿಟ್ಟೆ ಹೋಗೋದು. ಇವಾಗ ಆ ಥರ ಟಫ್ ಆಗಿ ಗೇಮ್ ಇರೋದ್ರಿಂದ ಅವ್ರು ಹಂಗೆ ಮಾಡ್ಲೇಬೇಕಾಗುತ್ತೆ.
ಅದೇ ಲೈಕ್ ಏನಪ್ಪ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಮರ್ಯಾದೆ ಕೊಡಲ್ಲ ಅಂತ ಕೇಳ್ತಿದ್ದಾರೆ.
ಅದೇ ಸರ್ ಹೇಳಿದ್ ನಾನು ಇವಾಗ, ಅದು ಗೇಮಲ್ಲಿ ಹಂಗಿರುತ್ತೆ ಅಷ್ಟೇ. ಆ ಟೈಮ್ಗೆ ಆ ಪ್ರೆಷರ್ ಇರುತ್ತೆ, ಅದರಿಂದ ಹಂಗೆ ಮಾಡ್ಬೋದೇ ಹೊರತು ನಾರ್ಮಲ್ ಆಗಿ ಅವ್ರು ನಮ್ಮ ಲೋಕಲ್ ಅಲ್ಲಿ ಇರೋದ್ರಿಂದ, ನಾವೆಲ್ಲ ಲೋಕಲ್ಸ್, ಇಲ್ಲೆಲ್ಲ ಹೆಂಗಿರ್ತಾರೆ ಅಂದ್ರೆ ನಾವು ಏನೇ ರೆಸ್ಪಾನ್ಸ್ ಮಾತಾಡಿದ್ರು ಒಂದೆರಡು ನಿಮಿಷ ತಾಳ್ಮೆಯಿಂದ ಮಾತಾಡ್ಬಿಟ್ಟೆ ಅವ್ರು ಹೋಗೋದು. ಯಾವತ್ತು ಇದುವರೆಗೂ ಅಷ್ಟೇ, ನಾವು ಹುಟ್ಟಾಗಿಂದ ನೋಡಿದ್ದೀರಿ, ನಾವು ಅವ್ರಿಗಿಂತ ಚಿಕ್ಕೋರೆ, ಆದ್ರೂ ಯಾವತ್ತೂ ಹಂಗೆ ಟಂಗೆಲ್ಲ ಕೊಡಲ್ಲ. ನಾವು ಚಿಕ್ಕೋರಾಗಿದ್ರು ಒಂದೆರಡು ನಿಮಿಷ ನಿಲ್ಸ್ಬಿಟ್ಟು ಮಾತಾಡ್ಬಿಟ್ಟೆ ಹೋಗೋದು ಅವರು.
ಓಕೆ,
ಅವ್ರು ಆ ಥರ ಇಲ್ಲ,
ಅಂದ್ರೆ ದೊಡ್ಡವರು ಬರ್ಲಿ ಚಿಕ್ಕವ್ರು ಬರ್ಲಿ.
ಒಂದೇ ರೀತಿ ಮರ್ಯಾದೆ, ಒಂದೇ ರೀತಿ. ಅವ್ರ ಮನೆಗೆ ನಾವು ಹೋದ್ರು ಅಷ್ಟೇ, ಬಾಪ ಕುತ್ಕೋಪ ಈ ಥರನೇ ಮಾತಾಡೋದು. ಒಂದು ಜಬರ್ದಸ್ತ್ ಅನ್ನೋದಿಲ್ಲ.
ಓಕೆ
ಇವಾಗ ಬಿಗ್ ಬಾಸ್ ಅಲ್ಲಿ ನೀವು ಏನ್ ನೋಡ್ತಾ ಇದ್ದೀರೋ ಅದು ಇಲ್ಲ, ಯಾಕಂದ್ರೆ ಅಲ್ಲಿ ಟಾಸ್ಕ್ ಹಂಗಿದೆ, ಅದರಿಂದ ಅವ್ರು ಹಂಗಿದ್ದಾರೆ ಹೊರತು ನಾವು ಇವತ್ತು ಅಷ್ಟೇ ಅವ್ರ ಮನೆಗೆ ಹೋದ್ರು ನಮಗೆ ಅಂತಾರೆ, ನಾವು ಚಿಕ್ಕವರೇ ಇರ್ಬೋದು, ಆದ್ರೂ ಆ ಮರ್ಯಾದೆ ಹಂಗೆ ಕೊಡ್ತಾರೆ ಅವರು.
ಓಕೆ, ಅಂದ್ರೆ ಈ ಸೀಸನ್ ಅಶ್ವಿನಿ ಗೌಡ ಅವ್ರು ವಿನ್ ಆಗ್ಬೋದು ಅಂತೀರಾ?
100%, 100%.
ಓಕೆ, ಅವ್ರ ಜೊತೆಗೆಲ್ಲ ಈಗ ಫುಲ್ ಪೈಪೋಟಿ ಕೊಡ್ತಾರಲ್ವಾ, ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಏನಂತೀರಾ?
ಸರ್, ಗಿಲ್ಲಿ ಒಬ್ಬರೇ ಇರೋದು, ಗಿಲ್ಲಿ ಒಬ್ಬರೇ ಇರೋದು. ಅವ್ರಿಗೂ ಇದೆ ಸರಿ ಸಮ ಇದೆ, ಇಬ್ರು ಪೈಪೋಟಿ ಸರಿ ಸಮ ಇದೆ, ಯಾರು ಇದಿಲ್ಲ. ಆದ್ರೆ ನಮಗೇನಂದ್ರೆ 100% ಹೋಪ್ ಇದೆ ಅಶ್ವಿನಿ ಮೇಡಮ್ ಗೆದ್ದೇ ಗೆಲ್ತಾರೆ ಅಂತ. ಯಾಕಂದ್ರೆ ಅವ್ರನ್ನ ನಾವಿಲ್ಲಿ ಸಾಮಾನ್ಯವಾಗಿ ನೋಡಿದ್ದೀರಿ, ಯಾವುದೇ ಇದ್ರಲ್ಲಿ ಬಂದ್ರು ಇವಾಗ ರಕ್ಷಣೆ ವೇದಿಕೆಯಲ್ಲೇ ಆದ್ರೂ ಅವ್ರು ಹೊರತು ಮಹಿಳೆಯಲ್ಲಿರೋದು ಇವರೇ ನಮಗ್ ಗೊತ್ತಿರೋವರೆಗೂ. ಅಲ್ಲೂ ಅಷ್ಟೇ ಹೋರಾಟ ಹೆಂಗ್ ಮಾಡ್ಬೇಕೋ ಹಂಗೆ ಮಾಡ್ತಾರೆ. ಅದೇ ರೀತಿನೇ ಇಲ್ಲೂ ಅಷ್ಟೇ, ಬಿಗ್ ಬಾಸ್ ಅಲ್ಲಿ ಹೆಂಗ್ ಗೇಮ್ ಆಡ್ಬೇಕು ಇವಾಗ ನೀವೇ ನೋಡಿರ್ಬೋದು, ಯಾವುದೇ ಗೇಮ್ ಅಲ್ಲಾದ್ರೂ ಇವ್ರು ಬ್ಯಾಕ್ ಕೊಡ್ದಿಲ್ಲ. ಯಾವ ಗೇಮೇ ಬಂದ್ರು ಅದು ಕರೆಕ್ಟಾಗಿ ಆ ಗೇಮ್ ಹೆಂಗ್ ಆಡ್ಬೇಕು ಹಂಗ್ ಆಡ್ತಾನೆ ಇದಾರೆ. ಯಾವುದೇ ಗೇಮ್ ಆಗ್ಲಿ ಅದು ನನ್ನ ಕೈಲಿ ಆಗಲ್ಲ, ಅಂತ ಸೋಲ್ತಿದ್ದಿಲ್ಲ ಇವರು. ಎಲ್ಲ ಗೇಮಲ್ಲೂ ಗೆದ್ಕೊಂಡೇ ಬಂದಿರೋದು. ನೀವೇ ನೋಡಿದ್ದೀರಾ, ನಿನ್ನೆ ಮೊನ್ನೆ ಎಲ್ಲ ಎಲ್ಲದರಲ್ಲೂ ಗೆದ್ಕೊಂಡೇ ಬಂದಿದ್ದಾರೆ ಹೊರತು.
ಉಸ್ತುವಾರಿ ಎಲ್ಲ ಹೇಗ್ ಮಾಡಿದ್ರ ಅಂತೀರಾ?
ಚೆನ್ನಾಗಿ ಮಾಡಿದ್ದಾರೆ.
ಉಸ್ತುವಾರಿ.
ಏನಂದ್ರೆ ಆ ಟೈಮ್ಗೆ ಸ್ವಲ್ಪ ಸ್ಪೀಚ್ ಜಾಸ್ತಿ ಇರ್ಬೋದು, ಯಾಕಂದ್ರೆ ಅದು ಕೊಡ್ಲೇಬೇಕು.
ಹೌದು
ಒಂದು ಉಸ್ತುವಾರಿ ಅಂತ ಕೊಟ್ಟ ಮೇಲೆ ಮತ್ತೆ ರಾಜಮಾತೆ ಅಂತ ಕೊಟ್ರು, ಅದ್ರಲ್ಲೂ ಅಷ್ಟೇ ಆ ಥರ ಸ್ಪೀಚ್ ಕೊಟ್ರೇನೆ ಏನೋ ಒಂದು ಮಾಡೋಕ್ಕಾಗೋದು.
ಹೌದು.
ಏನೂ ಮಾಡ್ದಿರ ನಾವು ಸೈಲೆಂಟ್ ಆಗಿ ಮೂಲೆಯಲ್ಲಿ ಕೂತ್ಕೊಂಡಿದ್ರೆ ನಾವು ಹೋಗಿ ವೇಸ್ಟ್ ಅಲ್ವಾ? ಬಿಗ್ ಬಾಸ್ ಹೋಗಿನೇ ವೇಸ್ಟ್ ಅಲ್ವಾ? ಅದಕ್ಕೆ ಇಲ್ಲೇ ಇದ್ದಿರ್ಬೋದು. ಬಿಗ್ ಬಾಸ್ ಹೋದ್ಮೇಲೆ ಆ ಟೈಮಿಗೆ ಹೆಂಗ್ ಏನ್ ಟಾಸ್ಕ್ ಕೊಡ್ತಾರೋ ಅದು ಮಾಡ್ಲೇಬೇಕು.
ಹೌದು.
ಮಾಡಿಲ್ಲ ಅಂದ್ರೆ ಸುಮ್ಮನೆ ಮನೇಲೇ ಇರ್ಬೋದಲ್ವಾ? ಕರೆಕ್ಟಾಗಿ ಆಡ್ತಾ ಇದ್ದಾರೆ ಸರ್. ಏನಂದ್ರೆ ಅದು ಸ್ವಲ್ಪ ಗಿಲ್ಲಿ ನಟ ಅವರು ಅದು ಇದು ಅನ್ಸೋದು ಅವೆಲ್ಲ ಮಾಡ್ತಾರೆ. ಅಲ್ಲಿ ಒಳಗಡೆ ಹೆಂಗಿದೆ ನಮಗೆ ಗೊತ್ತಿಲ್ಲ. ಆ ಟಾಸ್ಕ್ ತಕ್ಕಂಗೆ ನಮ್ಮ ಮೇಡಮ್ ಆಡ್ತಾ ಇದ್ದಾರೆ.